ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ದಿನ ನಾನು ಈ ರೀತಿಯಾದ ಬ್ಲೌಸ್ ಪೀಸ್ ಇದ್ದರೆ ಅದನ್ನು ಉಪಯೋಗಿಸಿ ಒಂದು ಗ್ರ್ಯಾಂಡ್ ಆದ sling ಬ್ಯಾಗ್ ಹೊಲಿಯೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಜಿಪ್ಪು ಮತ್ತು ರನ್ನರ್ಸ್ ಇಲ್ಲದೆ ಹೇಗೆ ಹೊಲಿಬೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸ್ಲಿಮ್ ಬ್ಯಾಗ್ನ ತುಂಬಾ ಗ್ರ್ಯಾಂಡ್ ಆಗಿದೆ, ಜೊತೆಗೆ ಎಲ್ಲರೂ ಕೂಡ ಹೊಲಿಬೋದು, ತುಂಬಾ ಈಸಿ ಇದೆ. ಅದಕ್ಕೂ ಮೊದಲು Parvathi Craft Idea ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಒಂಬತ್ತು ಇಂಚು ಅಗಲ ತಗೊಂಡಿದ್ದೇನೆ, ಇಪ್ಪತ್ತು ಇಂಚು ಉದ್ದ ತಗೊಂಡಿದ್ದೇನೆ. ಇದೇ ಅಳತೆಗೆ ಒಂದು ಲೈನಿಂಗ್ ತಗೊಳ್ಬೇಕು, ಒಂದು ಫೋಮ್ ತಗೊಳ್ಬೇಕು. ಫಸ್ಟು ಲೈನಿಂಗ್ ಇಡಬೇಕು, ಆನಂತರ ಫೋಮ್ ಇಡಬೇಕು. ನಂತರ ಮೇನ್ ಕ್ಲಾತ್ನ ಸೀದಾ ಇಟ್ಬಿಟ್ಟು ಮೂರು ಕಡೆ ಹೊಲ್ಕೊಳ್ಬೇಕು. ನಂತರ ಹೀಗೆ ಹೀಗೆ ಎರಡೆರಡು ಇಂಚ್ ಗ್ಯಾಪಲ್ಲಿ ಸ್ಟಿಚ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಫಸ್ಟು ಮೂರು ಕಡೆ ಸ್ಟಿಚ್ ಮಾಡ್ಕೊಳ್ಬೇಕು, ಇಲ್ಲಿ ಸ್ಟಿಚ್ ಮಾಡಬಾರ್ದು. ನಂತರ ಆಮೇಲೆ ಇಲ್ಲಿ ಎರಡೆರಡು ಇಂಚ್ ಗ್ಯಾಪಲ್ಲಿ ಹೀಗೆ ಹೊಲಿಗೆ ಹಾಕ್ಕೊಳ್ಬೇಕು. ಆವಾಗ ನಿಮಗೆ ಇಲ್ಲಿ ಸುಕ್ಕ ಆಗೋದಿಲ್ಲ, ನೀಟಾಗಿ ಬರುತ್ತೆ. ಈಗ ಸ್ಟ್ರೈಟ್ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಇದು ಎಲ್ಲ ಕಡೆ ಎಕ್ಸ್ಟ್ರಾ ಲೈನಿಂಗು ಫೋಮ್ನ ಕಟ್ ಮಾಡ್ಕೊಳ್ಬೇಕು. ನಂತರ ಇಲ್ಲೊಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೀಗೆ ಉಲ್ಟಾ ತಿರುಗಿಸ್ಕೊಳ್ಬೇಕು. ಉಲ್ಟಾ ತಿರುಗಿಸ್ಕೊಂಡು ಯಾವುದಾದ್ರೂ ಒಂದು ಸೈಡು ಒಂದು ಅರ್ಧ ಇಂಚ್ ಒಂದು ಸಲ, ಪುನಃ ಅರ್ಧ ಇಂಚ್ ಒಂದು ಸಲ ಒಳಗಡೆ ಫೋಲ್ಡ್ ಮಾಡಿಬಿಟ್ಟು ಇಲ್ಲಿಂದ ಇಲ್ಲಿವರೆಗೂ ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಹೊಲಿಗೆ ಹಾಕ್ಕೊಳ್ಬೇಕು. ನಂತರ ಇನ್ನೊಂದು ಸೈಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಹೊಲಿಗೆ ಹಾಕಿಲ್ಲದೆ ಇರೋ ಕಡೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ಕಾರ್ನರಲ್ಲಿ ಈ ರೀತಿಯಾಗಿ ಸ್ವಲ್ಪ ಶೇಪ್ ಕೊಡಬೇಕು. ಶೇಪ್ ಕೊಟ್ಬಿಟ್ಟು ಕಟ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಶೇಪ್ ಕಟ್ ಮಾಡ್ಕೊಳ್ಬೇಕು. ಉಲ್ಟಾ ಇಟ್ಕೊಳ್ಬೇಕು. ಉಲ್ಟಾ ಇಟ್ಕೊಂಡು ನಾಲ್ಕೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಇಲ್ಲಿ ನಾಲ್ಕೂವರೆ ಇಂಚಿಗೆ ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಂಡು ಲೈನ್ ಹಾಕ್ಕೊಳ್ಬೇಕು. ಈ ಭಾಗ ಫೋಲ್ಡ್ ಮಾಡಿ ಹೊಲ್ದಿರ್ತೀವಲ್ಲ, ಅದನ್ನು ಇಲ್ಲಿಗೆ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ಇದನ್ನು ಕೂಡ ಹೀಗೆ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಬೇಕು. ಇಲ್ಲಿ ಮಾರ್ಕ್ ಹಾಕ್ಕೊಂಡು ಇದು ವೆಲ್ಕ್ರೋ, ಇದು ಎಲ್ಲ ಬ್ಯಾಂಗಲ್ ಸ್ಟೋರ್ಗಳಲ್ಲೂ ಕೂಡ ವೆಲ್ಕ್ರೋ ಕೊಡಿ ಅಂದರೆ ಕೊಡ್ತಾರೆ. ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡಿಕೊಂಡು ಈ ರೀತಿ ಓಪನ್ ಮಾಡಿ ಇಟ್ಬಿಟ್ಟು ಇಲ್ಲಿ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ನಂತರ ಇಲ್ಲೂ ಅಷ್ಟೇ ಸೆಂಟ್ರಿಗೆ ಈ ಸೈಡ್ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ಎರಡೂ ಕಡೆ ವೆಲ್ಕ್ರೋನ ಹೊಲಿಗೆ ಹಾಕಿ ಆಗಿದೆ. ಈಗ ಸೀದಾ ಇಟ್ಕೊಳ್ಬೇಕು. ಸೀದಾ ಇಟ್ಕೊಂಡು ಇಲ್ಲಿ ಫೋಲ್ಡ್ ಮಾರ್ಕ್ ಹಾಕಿರ್ತೀವಲ್ಲ ನಾಲ್ಕೂವರೆ ಇಂಚಿಗೆ, ಅಲ್ಲಿಗೆ ಈ ರೀತಿಯಾಗಿ ಫೋಲ್ಡ್ ಮಾಡಿಡಬೇಕು. ಫೋಲ್ಡ್ ಮಾಡಿಟ್ಬಿಟ್ಟು ಇಲ್ಲೊಂದು ಹೊಲಿಗೆ ಹಾಕ್ಕೊಳ್ಬೇಕು, ಇಲ್ಲೊಂದು ಹೊಲಿಗೆ ಹಾಕ್ಕೊಳ್ಬೇಕು.
ಈ ರೀತಿಯಾಗಿ ಹೊಲಿಗೆ ಹಾಕಾಯಿತು. ಬೆರಟಿಗೆ ಎರಡು ಇಂಚ್ ಅಗಲ ತಗೊಳ್ತಿದ್ದೇನೆ. ಉದ್ದ ನಲ್ವತ್ನಾಲ್ಕು ಇಂಚ್ ತಗೊಳ್ತೇನೆ. ನಲ್ವತ್ನಾಲ್ಕು ಇಂಚಿದೆ ಉದ್ದ. ಇದನ್ನು ಕೂಡ ಬ್ಲೌಸ್ ಪೀಸಿಂದನೇ ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. First one fold, two fold, three fold ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಇಲ್ಲಿಂದ ಇಲ್ಲಿವರೆಗೂ ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಬೆಲ್ಟ್ನ ರೆಡಿ ಮಾಡ್ಕೊಳ್ಬೇಕು. ಇಲ್ಲೂ ಒಂದು ಸ್ಟಿಚ್ ಹಾಕ್ಕೊಳ್ಬೇಕು. ರೆಡಿಯಾಗಿರೋ ಹ್ಯಾಂಪರ್ಸನ್ನು ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡಿಕೊಂಡು ಇಲ್ಲಿ ಈ ಜಾಯಿಂಟ್ ಬಂದಿರುತ್ತಲ್ಲ, ಹಿಂದ್ಗಡೆ ಈ ಸೈಡಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಇಲ್ಲೂ ಅಷ್ಟೇ, ಈ ಜಾಯಿಂಟಿಂದ ಸ್ವಲ್ಪ ಮೇಲ್ಗಡೆಗೆ ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಳ್ಬೇಕು. ಇಲ್ಲಿ ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ, ಒಂದು ಸೈಡು ಇಲ್ಲಿ ಇಟ್ಬಿಟ್ಟು ಒಂದು ಸ್ಟಿಚ್ ಮಾಡ್ಕೊಳ್ಬೇಕು, ಇನ್ನೂ ಒಂದು ಸೈಡು ಇಲ್ಲಿ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ಎರಡು ಸೈಡುವೆ ಸ್ಟಿಚ್ ಮಾಡಿ ಆಗಿದೆ. ಈಗ ಪೈಪಿಂಗ್ ಕೊಡಲಿಕ್ಕೆ ಇದೇ ಬಟ್ಟೆಲಿ ಬೆಲ್ಟ್ ಹಾಕಿದ್ನಲ್ಲ, ಅದೇ ಬಟ್ಟೆಲಿ ಕಟ್ ಮಾಡ್ಕೊಂಡಿದ್ದೇನೆ. ಎರಡು ಇಂಚ್ ಎರಡು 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 ಕಾಲು ಇಂಚ್ ಆಗಲಿಕ್ಕೆ ಬಟ್ಟೆ ತೊಗೊಳ್ಬೇಕು. ಈ ಸೈಡ್ ಇಟ್ಕೊಳ್ಬೇಕು ಪೈಪಿಂಗ್ ಕೊಡಲಿಕ್ಕೆ. ಸ್ವಲ್ಪ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಬಿಟ್ಟು ಈ ರೀತಿಯಾಗಿ ಎಕ್ಸ್ಟ್ರಾ ಬಿಟ್ಬಿಟ್ಟು ಇಲ್ಲಿ ಫೋಲ್ಡ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಒಳಗಡೆ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿವರೆಗೂ ಸ್ಟಿಚ್ ಮಾಡ್ಕೊಳ್ಬೇಕು. ಇಲ್ಲಿ ಲಾಸ್ಟಲ್ಲಿ ಸ್ಟಿಚ್ ಮಾಡುವಾಗಲೂ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಇಟ್ಕೊಂಡಿರಬೇಕು. ಈ ಒಳಗಡೆ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಕಾರ್ನರಲ್ಲಿ ಸ್ವಲ್ಪ ಈ ರೀತಿಯಾಗಿ ಕಚ್ ಮಾಡ್ಕೊಳ್ಬೇಕು. ಬ್ಯಾಕ್ ಸೈಡ್ಗೆ ತಿರುಗಿಸ್ಕೊಳ್ಬೇಕು. ತಿರ್ಸ್ಕೊಂಡು ಇಲ್ಲಿ ಹೀಗೆ ಫೋಲ್ಡಿಂಗ್ ಆದಾಗೆ ಬಂದಿರುತ್ತೆ. ಮತ್ತು ಪುನಃ ಈ ರೀತಿಯಾಗಿ ಒಂದು ಫೋಲ್ಡ್ ಮಾಡಿಕೊಂಡು ಪುನಃ ಇನ್ನೊಂದು ಫೋಲ್ಡು ಈ ರೀತಿ ಮಾಡಿಕೊಂಡು ಇಲ್ಲಿಂದ ಇಲ್ಲಿವರೆಗೂ ಹೊಲಿಗೆ ಹಾಕ್ಕೊಳ್ಬೇಕು. ಈಗ ಫೋಲ್ಡ್ ಮಾಡಿ ಹೊಲಿಗೆ ಹಾಕಿ ಆಗಿದೆ, ಪೈಪಿಂಗ್ ಕೊಟ್ಟಿ ಆಗಿದೆ. ಇಲ್ಲಿಗೆ ನಾನು ಈ ರೀತಿಯಾದ ಶೋ ಫ್ಲವರ್ ಇತ್ತು, ಅದನ್ನು ಹಾಕ್ತಾ ಇದ್ದೇನೆ. ಇದು ಗ್ಲೂ ಬೇಕಾದರೂ ಅಂಟಿಸ್ಬೋದು ಅಥವಾ ಸೂಜಿ ದಾರದಿಂದನಾದರೂ ಸ್ಟಿಚ್ ಮಾಡ್ಬೋದು. ನಾನು ಸೂಜಿ ದಾರದಿಂದ ಸ್ಟಿಚ್ ಮಾಡ್ತಿದ್ದೇನೆ. ಈ ರೀತಿ ಒಂದು ನಾಲ್ಕೈದು ಸರಿ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಒಂದು ರೂಪಾಯಿ ಖರ್ಚಿಲ್ಲದೆ ಎಲ್ಲ ವೇಸ್ಟ್ ಮನೇಲಿರೋ ವಸ್ತುಗಳನ್ನ ಉಪಯೋಗಿಸಿ ಎಷ್ಟು ಗ್ರ್ಯಾಂಡಾಗಿರೋ ಸ್ಲಿಮ್ ಬ್ಯಾಗ್ನ ನಾನು ಹೊಲಿದು ತೋರಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನ Parvathi Craft Idea ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಹಾಗೇನೆ ಲೈಕ್ ಮಾಡಿ. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. Thank you all my friends. Bye, see you.